ನೀನು ಓದೋದಕ್ಕೆ ನಿನ್ನ ವಯಸ್ಸಿಗೆ ಮ್ಯಾಚ್ ಆಗೋದಕ್ಕೋಸ್ಕರ ಅವ್ರು ಏನು ಮಾಡ್ತಾರೆ, ನೀನು ಯಾವ ಕ್ಲಾಸ್ ಪಾಸ್ ಆಗಿದೆ ಅದಾದಮೇಲೆ ನೆಕ್ಸ್ಟು ಹೋಗ್ತೀಯ. ನಿಮ್ಮ ಶಾಲೆಯಲ್ಲಿ ಇದಾರೆಲ್ಲ ಗೊತ್ತಿಲ್ಲ, ತುಂಬ ಜನ ಅಣ್ಣ ತಮ್ಮ ಇಬ್ಬರು ಇರ್ತಾರೆ. ಅಣ್ಣ ಫೇಲ್ ಆಗಿರ್ತಾನೆ, ತಮ್ಮನ ಸ್ಕೂಲಿಗೆ ಅವನೇ ಬರ್ತಾನೆ, ಹೇಳ್ತಾನೆ. ಅಕ್ಕ ತಂಗಿನೂ ಇರ್ತಾರೆ, ಅವಳು 6ನೇ ಕ್ಲಾಸ್ ಪಾಸ್ ಆಗ್ತಾಳೆ, ಇವಳು 5ರಲ್ಲಿ ಇರ್ತಾಳೆ. ಅವ್ರು ಮತ್ತೆ 7ನೇ ಕ್ಲಾಸ್ ಅವಳು ಫೇಲ್ ಆದಾಗ ಇವಳು 7ಕ್ಕೆ ಬಂದಾಗ ಅವ್ರ ಜೊತೆಗೆ ಇರ್ತಾಳೆ. ಅಲ್ಲಿಗೆ ಗೊತ್ತಾಗುತ್ತಲ್ವ ಎಷ್ಟು ಬುದ್ಧಿವಂತರಿದ್ದಾರೆ ಅಂತ. ಫೇಲ್ ಆದಾಗ ಏಜ್ ಆಗುತ್ತೆ, ವಯಸ್ಸಾಗೋದು ಇಂಪಾರ್ಟೆಂಟ್ ಅಲ್ಲ, ಪಾಸ್ ಆಗೋದು ಇಂಪಾರ್ಟೆಂಟ್, ಗೊತ್ತಾಯ್ತಾನೆ? ಹಂಗೆ 31 ದಿನ ಇದೆ, 29 ಇದೆ, 28 ಇದೆ, ಅದು ಪ್ರಶ್ನೆ ಬರಲ್ಲ. ಇಲ್ಲಿ ಏನು ಸಮಸ್ಯೆ ಇದೆ ಅದನ್ನು ಫಸ್ಟ್ ನೋಡ್ಕೋಬೇಕು. ಯಾರಾದ್ರೂ ಕೇಳಿದ್ರೆ ನೆಕ್ಸ್ಟು ನೀವು ನಾಳೆ ಹೋಗಿ ಕೇಳ್ರಿ, ಎಲ್ಲ ಇವತ್ತೇ ಕೇಳಿ. ನಿಮ್ಮ ಜೊತೆಗೆ ಯಾರು ಓದ್ತಾ ಇದ್ದಾರೆ, ನಿಮ್ಮ ಪಕ್ಕದ ಮೇಲೆ ಯಾರಾದರೂ ಒಳ್ಳೊಳ್ಳೆ ಸ್ಕೂಲಲ್ಲಿ ಓದ್ತಾರಲ್ವಾ, ಅವ್ನಿಗೆ ಹೋಗಿ ಕೇಳಿ. ಅವ್ನು ಹೇಳೋದಿಷ್ಟೇ, 365 days is there, and whenever it comes 28 February, it's a common year. And whenever February 29 comes, and then it will come 360 days in a year, that is called a leap year ಅಂತ ಹೇಳ್ತಾನೆ ಅವನು. ಹಂಗಂದ್ರೆ ಏನಂತ ಕೇಳೋ ಗೊತ್ತಿಲ್ಲ, ಹಂಗಂದ್ರೆ ಏನಂದ್ರೆ ಗೊತ್ತಿಲ್ಲ. ಈಗ ಹೇಳ್ಕೊಟ್ಟಿದ್ದಾರೆ, ಬಾಯಾಟ್ ಮಾಡಿದ್ದಾರೆ, ಅವನು ಅಷ್ಟು ಬಾಯಾಟ್ ಮಾಡಿರ್ತಾನೆ. ಆಗ ಅವನಿಗೆ ಹೇಳಿ ನೀವು ಹೋಗಿ, ಇಲ್ಲಿಂದ ಇಲ್ಲಿ ಒಂದು ದಿನ ಗೌರ್ಮೆಂಟ್ನವರು ಕೊಡಲಿಲ್ಲ, ನಿಮ್ಮ ಅಪ್ಪ ಅಮ್ಮನೂ ಕೊಡಲಿಲ್ಲ, ನಮ್ಮ ಅಪ್ಪ ಅಮ್ಮನೂ ಕೊಟ್ಟಿಲ್ಲ. ಕೊಟ್ಟರೆ ಬರ್ತದೆ ಹಂಗದು? ಹಂಗೆ ಬರಲ್ಲ ಅದು. ಅದಕ್ಕೆ ರೂಲ್ಸ್ ಏನಿದೆ ಅಂದ್ರೆ, ಇದು 365 ಕಾಲು ದಿನ. ಒಂದು ವರ್ಷಕ್ಕೆ 365 ದಿನ ಅಲ್ಲ, ಒಂದು ವರ್ಷಕ್ಕೆ 365 ಕಾಲು ದಿನ. ಹಂಗಾರೆ 4 ವರ್ಷಕ್ಕೆ ಯಾಕೆ ಇದು ಅಧಿಕ ವರ್ಷ ಆಗುತ್ತೆ? ಯಾಕಾಗುತ್ತೆ 4 ವರ್ಷಕ್ಕೆ ಅಧಿಕ ವರ್ಷ? ಹೇಳ, ಏನೋ ಯೋಚನೆ ಮಾಡ್ತಾನೆ, ಹೇಳ, ಪರವಾಗಿಲ್ಲ ಹೇಳ, ತಪ್ಪಾದ್ರೂ ಪರವಾಗಿಲ್ಲ ಹೇಳ. ಕಲಿತ್ಯಾ ಅಂದ್ರೆ ನಾನು ಒಪ್ಕೊಂತೀನಿ, ನೀನು ತಪ್ಪಾದ್ರೂ ಪರವಾಗಿಲ್ಲ.
ದಿನ ಹಾಫ್ ಇರುತ್ತಲ್ಲ ಸರ್, ಅಲ್ಲಿ ದಿನ ಹಾಫ್ ಡೇ,
ಹಾ,
ದಿನ ಹಾಫ್ ಇರುತ್ತಲ್ಲ.
ಆಫಲ್ಲೋ 365 ಕಾಲು ದಿನಕ್ಕೆ ಒಂದು ವರ್ಷ, ಅದನ್ನ ನಾವು ಸಾಮಾನ್ಯ ವರ್ಷ ಅಂತ ಕರಿತೀವಿ. 4 ವರ್ಷ ಆದ್ಮೇಲೆ 36 ಹೆಂಗ್ ಬರ್ತದೆ?
ಅದರಲ್ಲಿ ಹಾಫ್ ಕೊಡ್ತೇವೆ.
ಇದು ಹಾಫು, ಇದು ಕಾಲು. ಹಾ, ಲೀಪ್ ಇಯರಲ್ಲಿ ಆಫ್ ಆಯ್ತಾ?
ಲೀಪ್ ಇಯರಲ್ಲಿ ಹಾಫ್ ಡೇ ಹಾಫ್ ಡೇ ಮಾಡಿದ್ರೆ ಆಯ್ತು.
ಇದೆಯಾ? ಜೋರಾಗಿ ಹೇಳು.
ಹಾಫ್ ಡೇ ಹಾಫ್ ಡೇ ಈಗ ಪ್ಲಸ್ ಮಾಡಿದ್ರೆ ಒಂದಿನ ಬರುತ್ತಲ್ಲ.
ಹಾಫ್ ಡೇ ಹಾಫ್ ಡೇ ಮಾಡಿದ್ರೆ ಎಷ್ಟಾಯ್ತು? ಒಂದಾಯ್ತು, ಕರೆಕ್ಟಾ? ಹಂಗಾರೆ ಇಲ್ಲ, ನಾವು 4 ವರ್ಷ ಅಂತ ಹಾಕಿದ್ವಿ, 2 ವರ್ಷ ಹಾಕ್ಬೇಕಾಯ್ತಲ್ಲ. ಕ್ಯಾಲೆಂಡರ್ ಮಾಡ್ದಾನೆ ತಲೆ ಇಲ್ವಾ ಹಾಗಾದ್ರೆ? ಕರೆಕ್ಟ್ ತಾನೆ? ನಾವು ಹೇಳ್ತಾ ಇರೋದೇನೋ 4 ವರ್ಷಕ್ಕೆ ಒಂದ್ಸರಿ ಅಧಿಕ ವರ್ಷ ಬರ್ತದೆ ಅಂತ. ನೀನು 2 ಹಾಫ್ ಹಾಕ್ಬಿಟ್ರೆ ಏನಾಯ್ತು? ಒಂದಾಯ್ತು. ಹಂಗಾರೆ 2 ವರ್ಷಕ್ಕೆ ಅಧಿಕ ವರ್ಷ ಬರ್ಬೇಕಲ್ಲ. ಅದೇ ನೀನು ಅರ್ಥ ಮಾಡ್ಕೊಂಡಿಲ್ಲ, ಅದನ್ನ ನಾನು ಹೇಳ್ತಾ ಇರೋದು. ನಾವು ಆ್ಯಡ್ ಮಾಡ್ಬೇಕಾದ್ರೆ ಇದು ಹಾಫ್ ಹಾಫ್ ಅಲ್ಲ, 4 ಕಾಲು ಆ್ಯಡ್ ಮಾಡಿದ್ರೆ ಏನಾಗುತ್ತೆ? ಎಷ್ಟಾಯ್ತು?
ಕಾಲು ಕಾಲು ಎಷ್ಟಾಯ್ತು? ಮುಕ್ಕಾಲ. ಕಾಲು ಕಾಲು ಎಷ್ಟಾಯ್ತು? ಹಾ, ಅರ್ಧ ಕಾಲು ಎಷ್ಟಾಯ್ತು? ಅದು ಗೊತ್ತಿಲ್ಲ. ಮುಕ್ಕಾಲು ಮುಕ್ಕಾಲು ಕಾಲು ಎಷ್ಟಾಯ್ತು? ಹಾ, 4 ವರ್ಷ, 1 ವರ್ಷ, 2 ವರ್ಷ, 3 ವರ್ಷ, 4 ವರ್ಷ. 4 ವರ್ಷ ಆದ್ಮೇಲೆ 365 ಇದ್ದಿದ್ದು 366 ಆಯಿತು. ಇದನ್ನ ಯಾರು ಕೊಡ್ಲಿಲ್ಲ, ಗೌರ್ಮೆಂಟ್ನವರು ಕೊಡ್ಲಿಲ್ಲ, ನಾವು ಕೊಡ್ಲಿಲ್ಲ, ನಾವು ಸುಮ್ಮನೆ ಆ್ಯಡ್ ಮಾಡಿಲ್ಲ. 365 ಕಾಲ ದಿನ ಇರೋದನ್ನ 4 ವರ್ಷ ಆದ್ಮೇಲೆ ಒಂದಾಗುತ್ತೆ, ಹಂಗಾಗಿ ಅದು ಅಧಿಕ ವರ್ಷ ಆಗುತ್ತೆ. ಅಧಿಕ ವರ್ಷ ಆದಾಗ 28 ಫೆಬ್ರವರಿ ಇರೋದು 29 ಆಗುತ್ತೆ ಅಷ್ಟೇ. ಇನ್ನೇನು ರಾಕೆಟ್ ಸೈನ್ಸ್ ಇಲ್ಲ, ಇದನ್ನ ರಾಕೆಟ್ ಓಡಿಸೋದಲ್ಲ ಕಲಿಯೋದು, ಸ್ವಲ್ಪ ಕ್ಲೀನಾಗಿ ತಿಳ್ಕೊಂಡ್ರೆ ಸಾಕು. ಯಾರಾದ್ರೂ ಕೇಳಿದಾಗ ಈಗ ನೀವು ಹೋಗಿ ಇವತ್ತು ಇದನ್ನ ಮಾಡ್ರಿ, ಎಷ್ಟು ಜನ ನಿಮ್ಮ ಫ್ರೆಂಡ್ಸ್ ಗೊತ್ತಿದ್ದಾರೆ ಅವರಿಗೆ ಕೇಳಿ ಒಂದು ವರ್ಷಕ್ಕೆ ಎಷ್ಟು ದಿನ ಇದೆ ಅಂತ. ಅವ್ನು ಯಾವ ಇಂಟರ್ನ್ಯಾಷನಲ್ ಸ್ಕೂಲಲ್ಲಿ ಓದ್ತಾ ಇದ್ರು ಪರವಾಗಿಲ್ಲ, ಅವ್ನು ಹಿಂಗೆ ಹೇಳೋದು, if 365 days is there, February will be on 29. ಇಲ್ಲ ಉಲ್ಟಾ ಹೇಳ್ತಾನೆ, whenever February 28 then it will be 365 days. Whenever February 29 comes it's a 360 days, then will call it as a leap year ಅಂತ ಅಂತ ನಾವು. ಹಂಗಾದ್ರೆ ಇಲ್ಲಿಂದ ಈ 35 36 ಎಲ್ಲಿಂದ ಬಂತು ಅಂತ ನಾನು ಕೇಳೋ, ಅವ್ನು ಹೇಳಲ್ಲ. ಅವ್ನು ಹೇಳಿದ್ರೆ ನಾನು ಚಾಲೆಂಜ್ ಮಾಡ್ತೀನಿ. ಯಾವ ಇಂಟರ್ನ್ಯಾಷನಲ್ ಸ್ಕೂಲಲ್ಲ, ವರ್ಲ್ಡ್ ಫೇಮಸ್ ಇರೋ ಸ್ಕೂಲಲ್ಲಿ ಕೇಳು, ಅವ್ನು ಹೇಳಲ್ಲ. ಅದನ್ನು 365 ಕಾಲ ದಿನ ಹೇಳೋದೇ ಇಲ್ಲ. ಗೂಗಲಲ್ಲಿ ಚೆಕ್ ಮಾಡು, ಇಲ್ಲ. ನಾನು ಒಂದೊಂದು ತಿಂಗಳು ಟೈಮ್ ಕೊಟ್ಟಿದ್ದೀನಿ, ಯಾರಾದ್ರೂ ಹೇಳಿ ಅಂತ, ಯಾರು ಹೇಳಿಲ್ಲ. ನಾನು ನಿಮ್ಮ ಹತ್ರ ಅಷ್ಟು ಚರ್ಚೆ ಮಾಡೋಕ್ಕೆ ಟೈಮ್ ಇಲ್ಲ, ಅದಕ್ಕೋಸ್ಕರ ನಮಗೆ ಡೈರೆಕ್ಟಾಗಿ ಹೇಳ್ತಾ ಇರೋದು.